ನನ್ನ ಹೆಸರು ರಿತೇಶ್. ಈ ಮಾದರಿಯ ಹೆಸರು ಮಿಕ್ಸಿ. ಇದರ ವಿಧಾನ: ಇದು ಪದಾರ್ಥವನ್ನೆಲ್ಲ ರುಬ್ಬಲು ಸಹಾಯಕವಾಗಿದೆ. ಇದಕ್ಕೆ ಬಳಸಿದ ಸಾಮಗ್ರಿ: ಒಂದು ಬಾಟಲನ್ನು ತೆಗೆದುಕೊಂಡು ಅದನ್ನು ಕತ್ತರಿಸಬೇಕು. ಆನಂತರ ಬಾಯಿ ಮುಚ್ಚಳವನ್ನು ಸ್ವಲ್ಪ ತೂತು ಮಾಡಿ ಮೋಟರನ್ನು ಸಿಕ್ಕಿಸಬೇಕು. ಆನಂತರ ಕಟರಿನ ಬ್ಲೇಡನ್ನು ತೆಗೆದುಕೊಂಡು ಮೋಟರಿನ ತುದಿಯ ಭಾಗಕ್ಕೆ ಸಿಕ್ಕಿಸಬೇಕು. ಆನಂತರ ವೈರ್ ಮತ್ತು ಸ್ವಿಚ್ಚನ್ನು ಸಿಕ್ಕಿಸಿ, ಆನಂತರ ಬ್ಯಾಟರಿಗೆ ಸಿಕ್ಕಿಸಿದ ನಂತರ ಇದು ಸಂಪೂರ್ಣವಾಗುತ್ತದೆ. ಇದಕ್ಕೆ ಬಳಸಿದ ಸಾಮಗ್ರಿ: ಮೋಟಾರ್, ಸ್ವಿಚ್, ಪಿನ್ ಮತ್ತು ಬ್ಯಾಟರಿ ಮತ್ತು ಒಂದು ಬಾಟಲಿ. ಇದನ್ನು ಮಾಡಲು ಸಹಕರಿಸಿದವರು ಅಕ್ಕ ಮತ್ತು ಪೋಷಕರು. ಇದರ ಮಾರ್ಗದರ್ಶಕರು ಅನಿತಾ ಟೀಚರ್.
ಹ್ಞೂ, ಮಾಡಿ ತೋರಿಸು ವರ್ಕ್. ನೋಡಿ, ಮಿಕ್ಸಿಯಲ್ಲಿ ಹಾಕ್ತಾ ಇದ್ದಾನೆ. ಆಮೇಲೆ ಹಾಕು. ಹಾಂ.